ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅತಿ ಪ್ರಿಯರು, ಘನವಂತರು, ಅಮೂಲ್ಯರಾದ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ. ಚೀಯೋನಿನಲ್ಲಿರುವ ಕರ್ತನು ನಿಮ್ಮನ್ನು ಆಶೀರ್ವದಿಸುತ್ತಾನೆ. ಯೆರೂಸಲೇಮಿನ ಸೌಭಾಗ್ಯವನ್ನು ಜೀವಮಾನವೆಲ್ಲ ಕಾಣುವಂಥವನಾಗು. ನಿನ್ನ ಸಂತತಿಯವನ ಅವರ ಮೇಲೆ ನನ್ನ ಆತ್ಮವನ್ನು ಆಶೀರ್ವಾದವನ್ನು ಸುರಿಸುವೆನು ಎಂದು ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ತಂದೆಯಾದ ದೇವರು ನುಡಿಯುತ್ತಿದ್ದಾನೆ ಪ್ರಿಯರೇ. ಅಂತ ಕರ್ತನು ಅಂತ ಆಶೀರ್ವಾದವನ್ನು ಸೌಭಾಗ್ಯವನ್ನು ಆತನಲ್ಲಿ ವಿಶ್ವಾಸ ಇಡುವ, ಆತನ ಏಕ ಪ್ರಿಯಕುಮಾರನಾಗಿರುವ ಯೇಸುವಿನಲ್ಲಿ ವಿಶ್ವಾಸ ಇಡುವ ಪ್ರತಿಯೊಬ್ಬರ ಮೇಲೆ ತನ್ನ ಆಶೀರ್ವಾದಕರ ಆತ್ಮವನ್ನು ಅವರ ಮೇಲೆ, ವಿಶ್ವಾಸಿಗಳ ಮೇಲೆ, ಅವರ ಸಂತತಿ ಮಕ್ಕಳ ಮೊಮ್ಮಕ್ಕಳವರೆಗೂ ತನ್ನ ಆಶೀರ್ವಾದ ರಕ್ಷಣೆ ಕಾರ್ಯವನ್ನು, ಸೌಭಾಗ್ಯ ಕಾರ್ಯವನ್ನು ಸಾಧಿಸುತ್ತಾನೆ ಪ್ರೇರೆ. ಅಂತ ಆ ಆಶೀರ್ವಾದ ಸೌಭಾಗ್ಯ ಆತ್ಮ ನಿಮ್ಮೆಲ್ಲರ ಮೇಲೆ, ನಿಮ್ಮ ಕುಟುಂಬ ಮೇಲೆ ತಂದೆಯ ದೇವರು ಅನುಗ್ರಹಿಸಲಿ ಈ ವಾಕ್ಯದ ಮೂಲಕ. ಬನ್ನಿರಿ ಪ್ರೇರೆ. ಈ ದಿನ ಈ ಕ್ಷಣ ನಾವು ಆಯ್ದುಕೊಂಡ ದೇವರ ವಾಕ್ಯ ಭಾಗ ಅಂಶ ಪ್ರೇರೆ, ಮಾರ್ಗ ಸತ್ಯ ಜೀವವಾದ ಸತ್ಯ ದೇವರ ನಿತ್ಯ ಜೀವ ದೇವರ ವಾಕ್ಯ ಅಂಶ, ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯ. ಹೌದು ಪ್ರೇರೆ, ತೆಗೆದುಕೊಳ್ಳುವುದಕ್ಕಿಂತ ಹಣ ಆಗಲಿ, ಆಸ್ತಿ ಆಗಲಿ, ವಸ್ತ್ರ ಆಗಲಿ, ಅನೇಕ ವಿಷಯಗಳಾಗಲಿ, ಮಾನ ಆಗಲಿ, ಸನ್ಮಾನ ಆಗಲಿ, ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯ ಎಂದು ಅಂಶದ ಮೇಲೆ ನಾವು ಧ್ಯಾನಿಸೋಣ ಪ್ರೇರೆ. ಅದಕ್ಕೆ ಮೊದಲು ನಾವು ಪ್ರಾರ್ಥನೆ ಮಾಡಿಕೊಂಡು ಸಿದ್ಧರಾಗೋಣ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಜ್ಯೋತಿರ್ಮಯನಾದ ತಂದೆ, ಲೋಕದ ಬೆಳಕಾದ ತಂದೆ, ಪ್ರೀತಿ ಸ್ವರೂಪನೇ, ಆತ್ಮಸ್ವರೂಪನೇ, ಧರ್ಮ ಸ್ವರೂಪನೇ, ದೇವದೂತರು ಆರಾಧಿಸುವ ಪರಿಶುದ್ಧನೇ, ಅಗಮ್ಯ ಜ್ಯೋತಿಯಲ್ಲಿ ಯಾರು ಸಮೀಪಿಸದ ಬೆಳಕಿನಲ್ಲಿ ನಿರಂತರ ವಾಸವಾಗಿರುವ ತಂದೆ, ಅಮರತ್ವದಲ್ಲಿ ವಾಸವಾಗಿರುವ ತಂದೆ, ನಿಮಗೆ ಸ್ತೋತ್ರ ತಂದೆ. ದೇವಾ, ನಿಮ್ಮ ಪ್ರಿಯಕುಮಾರ ಯೇಸು ಕ್ರಿಸ್ತ ನಾಮದಲ್ಲಿ ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯ ಎನ್ನುವ ಅಂಶವನ್ನು ಧ್ಯಾನಿಸುವಾಗ ನೀವೇ ಪರಿಶುದ್ಧ ವಾಕ್ಯಗಳ ಮೂಲಕ ನಿಮ್ಮ ಪರಿಶುದ್ಧಾತ್ಮನೇ ನಮ್ಮ ಮೂಲಕ ಮಾತನಾಡುವಂತೆ ಕೇಳುವ ಹೇಳುವ ನಮ್ಮೆಲ್ಲರ ಆತ್ಮದ ಕಿವಿ ಕಣ್ಣುಗಳನ್ನು ತೆರೆದು ನಿಮ್ಮ ಪರಿಶುದ್ಧವಾದ ರಾಜ್ಯಕ್ಕಾಗಿ ನೀತಿಗಾಗಿ ಜೀವಿಸಲು, ಅನೇಕರನ್ನು ನಿಸ್ವಾರ್ಥವಾಗಿ ಪ್ರೀತಿಸಲು, ಸೇವೆ ಮಾಡಲು, ನಿಮ್ಮಂತೆ ಸೇವೆ ಮಾಡಲು, ಪ್ರಾಣವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಬಂದಿಲ್ಲ, ಕೊಡುವುದಕ್ಕಾಗಿ ಬಂದಿದ್ದೇನೆ. ಹೌದು ಪ್ರಭುವೇ, ನರಪುತ್ರನು ಬಂದಿರುವುದು ಪ್ರಾಣವನ್ನು ಸೇವೆ ಮಾಡಿಸಿಕೊಳ್ಳುವುದಕ್ಕಾಗಿ ಅಲ್ಲ, ಸೇವೆ ಮಾಡುವುದಕ್ಕೂ ಎಲ್ಲರ ಪಾಪ ಪರಿಹಾರಕ್ಕಾಗಿ ಪ್ರಾಣ ಈಡಾಗಿ ಕೊಡುವುದಕ್ಕೂ ಬಂದಿದ್ದಾನೆ ಎಂದಿದ್ದೀರಿ. ಹೌದು ಪ್ರಭುವೇ, ನಾವು ಕೂಡ ನಿಮ್ಮಂತೆ ನಿಮ್ಮ ಸ್ವಭಾವದಲ್ಲಿ ಸತ್ಯದಲ್ಲಿ ಕೃತ್ಯದಲ್ಲಿ ವಾಕ್ಯ ಪ್ರಕಾರ ತಂದೆಯ ಚಿತ್ತದಂತೆ ಜೀವಿಸಲು ಈ ವಾಕ್ಯ ಭಾಗ ಕೇಳುವ ಹೇಳುವ ನಮ್ಮೆಲ್ಲರಿಗೆ ಸಹಾಯವಾಗುವಂತೆ ಅನುಗ್ರಹಿಸಬೇಕೆಂದು, ಇದಕ್ಕೆ ಈ ವಾಕ್ಯ ಕೇಳಲು ಹೋಗುತ್ತಿರುವಾಗ ಇದಕ್ಕೆ ಅಡ್ಡಿ ಬರುತ್ತಿರುವ ಎಲ್ಲ ಅಂಧಕಾರ ಶಕ್ತಿಗಳನ್ನು ದುಷ್ಟಶಕ್ತಿ ಬಂಧನಗಳನ್ನು ಮುರಿಯುತ್ತೇವೆ ತಂದೆ. ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಬಂಧಿಸುತ್ತೇವೆ, ಪಾತಾಳಕ್ಕೆ ಹೋಗೆಂದು ಆಜ್ಞಾಪಿಸುತ್ತೇನೆ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ. ಹೌದು ಪ್ರಭುವೇ, ನಿಮಗೆಲ್ಲವೂ ಸಾಧ್ಯ. ನಿಮ್ಮಲ್ಲಿ ಭಯಭಕ್ತಿ ಇಟ್ಟಿರುವ ಪ್ರತಿಯೊಬ್ಬನು ನಿಮ್ಮ ಕೃಪೆ ಆತ್ಮ ಧಾರಾಳವಾಗಿ ಹೊಂದಿದ್ದಾನೆ. ಹೌದು ಪ್ರಭುವೇ, ಕ್ರಿಸ್ತ ಯೇಸುವಿನಲ್ಲಿ ಇದ್ದುಕೊಂಡು ಸಮಸ್ತವನ್ನು ಸಾಧಿಸಲು ನಾನು ಶಕ್ತನಾಗಿದ್ದೇನೆ ಎಂದು ಪೌಲನು ಹೇಳಿದಂತೆ ನಾವು ಕೂಡ ಒಬ್ಬೊಬ್ಬರು ಹೇಳುವಂತೆ ಅನುಗ್ರಹಿಸುತ್ತಾ ಬರಬೇಕೆಂದು ರಾಜಾದಿ ರಾಜನಾದ ಕರ್ತನ ಕರ್ತನಾದ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost. ಹೌದು ಪ್ರಿಯರೇ, ಕೊಡುವುದಕ್ಕಿಂತ ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯ. ವಾಕ್ಯ ಮೂಲಕ ನಾವು ಧ್ಯಾನಿಸೋಣ ಪ್ರಿಯರೇ. ಇದಕ್ಕೆ ಮೊದಲು ಒಂದು ಚಿಕ್ಕ ಹಾಡನ್ನು ಹಾಡಿಕೊಂಡು ಪ್ರಾರಂಭ ಮಾಡೋಣ. ನನ್ನೊಂದಿಗೆ ನೀವು ಕೂಡ ಆತ್ಮದಿಂದ ಸತ್ಯದಿಂದ ಆರಾಧಿಸಿರಿ ಪ್ರಿಯರೇ. ಆ ಆರಾಧನೆಯಲ್ಲಿ ಬಿಚ್ಚದಂಥ ಬಂಧನವಿಲ್ಲ. ಹೌದು ಪ್ರಿಯರೇ, ನಮ್ಮ ಸೈತಾನ ಎಳೆದಿರುವ ಅಂಧಕಾರ ಪೊರೆಯನ್ನು ನಾವು ಈ ಆರಾಧನೆ ಮೂಲಕ ಅಥವಾ ಹಾಡಿನ ಮೂಲಕ ಹರಿದು ಹಾಕೋಣ ಪ್ರಿಯರೇ. ಹಾಡು ನನ್ನ ಜೀವಿತ ನಿನಗೆ ಅಂಕಿತ. ಹೌದು ಪ್ರಿಯರೇ, ನನ್ನ ಜೀವಿತ ನಿನಗೆ ಅಂಕಿತ. ನನ್ನ ಜೀವಿತ ನಿನಗೆ ಅಂಕಿತ ಯೇಸುವೆ, ನನ್ನ ಜೀವಿತ ನಿನಗೆ ಅಂಕಿತ, ಕಡೆವರೆಗೂ ಸಾಕ್ಷಿಯಾಗಿ ನನ್ನ ನಿಲ್ಲಿಸಯ್ಯ ಪ್ರಭು, ಕಡೆವರೆಗೂ ಸಾಕ್ಷಿಯಾಗಿ ನಮ್ಮನ್ನು ನಿಲ್ಲಿಸಯ್ಯ ಪ್ರಭು, ನನ್ನ ನಿಲ್ಲಿಸಯ್ಯ. ಬೀಳು ಬಿದ್ದಂತ ನನ್ನ ಜೀವಿತ, ಬೀಳು ಬಿದ್ದಂತ ನಮ್ಮ ಜೀವಿತವಾ, ನಿನ್ನ ಶಿಲುಬೆ ಜೀವದ ಬುಗ್ಗೆಗಳು ನನ್ನ ಚಿಗುರಿಸುವಂತೆ ಮಾಡಿತು ಯೇಸುವೆ. ನಿನ್ನ ಶಿಲುಬೆಯ ಜೀವದ ಬುಗ್ಗೆಗಳು ನಮ್ಮ ಚಿಗುರಿಸುವಂತೆ ಮಾಡಿತು. ನನ್ನ ಜೀವಿತ ನಿನಗೆ ಅಂಕಿತ. ಕ್ರಿಸ್ತೇಸುವೆ ನಮ್ಮ ಜೀವಿತ ನಿನಗೆ ಅಂಕಿತ, ಕಡೆವರೆಗೂ ಸಾಕ್ಷಿಯಾಗಿ ನನ್ನ ನಿಲ್ಲಿಸಯ್ಯ ಪ್ರಭು, ಕಡೆವರೆಗೂ ಸಾಕ್ಷಿಯಾಗಿ ನಮ್ಮ ನಿಲ್ಲಿಸಯ್ಯ. ಹಚ್ಚನೆ ಹಸಿರಾದ ಒಲೀವ ಮರವಾಗಿ, ಹಚ್ಚನೆ ಒಲೀವ ಮರದಂತೆ ನಿನ್ನ ಮಂದಿರಾವರಣದೊಳು ನಿನ್ನೊಂದಿಗೆ ಫಲಿಸುವೆ ಬದುಕು ದಿನಗಳೆಲ್ಲವೂ. ಏಸಪ್ಪ ನಿನ್ನೊಂದಿಗೆ ಫಲಿಸುವೆವು ಬದುಕಿನ ದಿನಗಳೆಲ್ಲವೂ. ನನ್ನ ಜೀವಿತ ನಿನಗೆ ಅಂಕಿತ. ಯೇಸುವೆ ನಮ್ಮ ಜೀವಿತ ನಿನಗೆ ಅಂಕಿತ, ಕಡೆವರೆಗೂ ಸಾಕ್ಷಿಯಾಗಿ ನಮ್ಮನ್ನು ನಿಲ್ಲಿಸಯ್ಯ ಏಸಪ್ಪ, ಕಡೆವರೆಗೂ ಸಾಕ್ಷಿಯಾಗಿ ನಮ್ಮ ನಿಲ್ಲಿಸಯ್ಯ ಪ್ರಭು ಕ್ರಿಸ್ತನೇ, ನಮ್ಮನ್ನು ನಿಲ್ಲಿಸಯ್ಯ. Thank you Jesus, praise to Jesus, worship you Jesus. Glory to the Father, glory to the Son, glory to the Holy Spirit. Amen. Hallelujah, hallelujah, hallelujah. ಹೌದು ಪ್ರೇರೆ, ನಮ್ಮ ಜೀವಿತ ಪ್ರಭುವಿಗೆ ಅಂಕಿತ ಮಾಡೋಣ ಪ್ರೇರೆ. ಕಡೆವರೆಗೂ ಸಾಕ್ಷಿಯಾಗಿ ನಿಲ್ಲುವಂತೆ ಪ್ರಭು ಅನುಗ್ರಹಿಸುತ್ತಾನೆ. ಪ್ರಭು ಇಲ್ಲದ ಜೀವಿತ ಬೀಳು ಬಿದ್ದಂಥ ಜೀವಿತ ಪ್ರೇರೆ. ಆ ಪ್ರಭು ಶಿಲುಬೆಯಲ್ಲಿ ಸುರಿಸಿದ ಆ ರಕ್ತ ನೀರು ಜೀವದ ಬುಗ್ಗೆಗಳಾಗಿ ನಮ್ಮನ್ನು ಚಿಗುರಿಸುವಂತೆ ಮಾಡುತ್ತದೆ. ಆ ಯಾವ ಮಾರ್ಗದಲ್ಲಿ ಹೋಗಬೇಕು, ಯಾವ ಸತ್ಯ ಅರಿತು ಸ್ವತಂತ್ರರಾಗಿ ಜೀವಿಸಬೇಕು, ಹೇಗೆ ದೇವರ ಜೀವದಲ್ಲಿ ಪಾಲುಗಾರರಾಗಿ ಆನಂದಿಸಬೇಕು, ನಿತ್ಯ ದೇವರ ಬಳಿಗೆ ನಾವು ಪ್ರವೇಶ ಆಗಬೇಕು ಎಂದು ಆ ದೇವರ ವಾಕ್ಯ ತಿಳಿಸ್ತದೆ ಪ್ರೇರೆ. ಹೀಗೆ ಹಚ್ಚ ಹಸುರಾದ ಒಲಿವ ಮರವಾಗಿ ನಾವು ದೇವರ ಮಂದಿರದೊಳಗೆ ಆ ದಾವೀದನು ಹೇಳಿದಂತೆ ದೇವರ ಆಲಯದಲ್ಲೇ ನೆಟ್ಟ ಸಸಿಯಂತೆ ಹಚ್ಚ ಹಸುರಾಗಿ ಬೆಳೆಯೋಣ ಪ್ರಿಯರೇ, ದೇವರ ವಾಕ್ಯದ ಮೂಲಕ, ಯೇಸುವಿನಲ್ಲಿ ವಿಶ್ವಾಸ ಮೂಲಕ. ಹೀಗೆ ದೇವರ ಆಲಯದಲ್ಲಿ ನೆಡಲ್ಪಟ್ಟ ಹಚ್ಚ ಹಸಿರಾದ ಒಲಿಯುವ ಮರದಂತೆ ಆ ಪ್ರಭುವಿನೊಂದಿಗೆ ಸೇರಿ, ಆ ಪ್ರಭು ನೀಡುವ ಆತ್ಮ ವರ ಫಲಗಳೊಂದಿಗೆ ಸೇರಿ ಹಚ್ಚ ಹಸಿರಾಗಿ ವಾಕ್ಯ ಪ್ರಕಾರ ನಡೆದು ನಮ್ಮನ್ನೇ ಶಿಲುಬೆ ಸಂದೇಶಕ್ಕೆ ಒಪ್ಪಿಸಿ ನಮ್ಮ ದೇಹ ಆತ್ಮ ಪ್ರಾಣಗಳಲ್ಲಿರುವ ಆ ಜಡ ಕರ್ಮಗಳಿಂದ ಬಿಡಿಸುವ ದೇವರ ಆತ್ಮನ, ಆ ಪಾಪ ಮರಣಗಳಿಂದ ಬಿಡಿಸುವ ದೇವರ ಆತ್ಮನೊಂದಿಗೆ ಸೇರಿ, ಪ್ರಭುವಿನೊಂದಿಗೆ ಸೇರಿ ಫಲಿಸೋಣ ಪ್ರಿಯರೇ ಬದುಕಿನ ದಿನಗಳೆಲ್ಲವೂ. ಹೀಗೆ ಪ್ರಭು ನಮ್ಮ ಜೀವಿತವನ್ನು ತನಗೆ ಅಂಕಿತ ಮಾಡಿಕೊಳ್ಳಲು ನಮ್ಮೆಲ್ಲರಿಗೆ ಮಹಾಕೃಪೆಯನ್ನು ಅನುಗ್ರಹಿಸಲಿ. ಯೇಸು ಕ್ರಿಸ್ತ ನಾಮದಲ್ಲಿ ತಂದೆ, ಆಮೇನ್. ಬನ್ನಿರಿ ಪ್ರಿಯರೇ, ನಾವು ಈ ದಿನ ಧ್ಯಾನಿಸಲಿರುವ ದೇವರ ವಾಕ್ಯ ಭಾಗಾಂಶ ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯ. ನಾವು ಅಪೊಸ್ತಲ ಕಾರ್ಯ 20ನೇ ಅಧ್ಯಾಯದಲ್ಲಿ ನೋಡುತ್ತೇವೆ ಪ್ರಿಯರೇ. Acts chapter 20 verse 21 to 35. ಅಪೊಸ್ತಲರ ಕಾರ್ಯಗಳು 20ನೇ ಅಧ್ಯಾಯ 21ನೇ ವಾಕ್ಯ ಭಾಗದಿಂದ ನಾವು 35ನೇ ವಾಕ್ಯ ಭಾಗದವರೆಗೆ ಓದಿಕೊಳ್ಳೋಣ ಪ್ರಿಯರೇ. ಪ್ರಥಮವಾಗಿ ಇಲ್ಲಿ ಪೌಲನು ಹೇಳ್ತಿದ್ದಾನೆ ಪ್ರಿಯರೇ, 20ನೇ ವಾಕ್ಯದಿಂದ, ನಾನು ನಿಮಗೆ ಹಿತಕರವಾದದ್ದೆಲ್ಲವನ್ನು ಹೇಳುವುದಕ್ಕೂ ಸಭೆಯಲ್ಲಿಯೂ ಮನೆ ಮನೆಯಲ್ಲಿಯೂ ಉಪದೇಶಿಸುವುದಕ್ಕೂ ಹಿಂತೆಗೆಯದೆ ಯೆಹೂದ್ಯರಿಗೂ ಗ್ರೀಕರಿಗೂ ದೇವರ ಕಡೆಗೆ ತಿರುಗಬೇಕೆಂತಲೂ ನಮ್ಮ ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡಬೇಕೆಂತಲೂ ಖಂಡಿತವಾಗಿ ಬೋಧಿಸುವವನಾಗಿದ್ದೆನು. ಇದೆಲ್ಲ ನಿಮಗೆ ತಿಳಿದಿದೆ. ಇಗೋ, ನಾನು ಈಗ ಆತ್ಮನಿರ್ಬಂಧವುಳ್ಳವನಾಗಿ ಯೆರೂಸಲೇಮಿಗೆ ಹೋಗುತ್ತೇನೆ. ಅಲ್ಲಿ ನನಗೆ ಏನು ಸಂಭವಿಸುವುದೋ ನಾನು ಅರಿಯೆ. ನಿನಗೆ ಬೇಡಿಗಳು ಸಂಕಟಗಳು ಕಾದುಕೊಂಡಿವೆ ಎಂದು ಪವಿತ್ರಾತ್ಮನು ಎಲ್ಲ ಪಟ್ಟಣಗಳಲ್ಲೂ ನನಗೆ ಖಂಡಿತವಾಗಿ ಹೇಳುತ್ತಾನೆ. ಇಷ್ಟು ಮಾತ್ರ ಬಲ್ಲೆನು. ಆದರೆ ನನ್ನ ಪ್ರಾಣವನ್ನು ಉಳಿಸಿಕೊಳ್ಳುವುದೇ ವಿಶೇಷವೆಂದು ನಾನು ಎಣಿಸುವುದಿಲ್ಲ. ದೇವರ ಕೃಪೆಯ ವಿಷಯವಾದ ಸುವಾರ್ತೆಯನ್ನು ಆಸಕ್ತಿಯಿಂದ ಪ್ರಕಟಿಸಬೇಕೆಂಬುದಾಗಿ ಕರ್ತನಾದ ಯೇಸುವಿನಿಂದ ನಾನು ಹೊಂದಿರುವ ಸೇವೆ ಎಂಬ ಓಟವನ್ನು ಕಡೆಗಾಣಿಸುವುದೊಂದೇ ನನ್ನ ಅಪೇಕ್ಷೆ. ಇಗೋ, ಇಷ್ಟು ದಿವಸ ನಿಮ್ಮಲ್ಲಿ ಸಂಚಾರ ಮಾಡಿ ದೇವರ ರಾಜ್ಯವನ್ನು ಸಾರಿದವನಾದ ನನ್ನ ಮುಖವನ್ನು ಇನ್ನು ಮೇಲೆ ನಿಮ್ಮಲ್ಲಿ ಒಬ್ಬರೂ ಕಾಣುವುದಿಲ್ಲವೆಂದು ಬಲ್ಲೆನು. ಆದ ಕಾರಣ ನಾನು ಈ ಹೊತ್ತು ಪ್ರಮಾಣವಾಗಿ ಹೇಳುತ್ತೇನೆ, ನಿಮ್ಮಲ್ಲಿ ಯಾರಾದರೂ ನಾಶವಾದರೆ ಅದು ನನ್ನ ದೋಷವಲ್ಲ. ಯಾಕಂದರೆ ಒಂದನ್ನು ಮರೆ ಮಾಡದೆ ದೇವರ ಸಂಕಲ್ಪವನ್ನೆಲ್ಲ ನಿಮಗೆ ತಿಳಿಸಿದೆನು. ದೇವರು ಸ್ವರಕ್ತದಿಂದ ಸಂಪಾದಿಸಿಕೊಂಡ ಸಭೆಯನ್ನು ಪರಿಪಾಲಿಸುವುದಕ್ಕಾಗಿ ಪವಿತ್ರಾತ್ಮನು ನಿಮ್ಮನ್ನೇ ಆ ಹಿಂಡಿನಲ್ಲಿ ಅಧ್ಯಕ್ಷರನ್ನಾಗಿ ಇಟ್ಟಿರುವುದರಿಂದ ನಿಮ್ಮ ವಿಷಯದಲ್ಲಿಯೂ ಎಲ್ಲ ಹಿಂಡಿನ ವಿಷಯದಲ್ಲಿಯೂ ಎಚ್ಚರಿಕೆಯಾಗಿರ್ರಿ. ನಾನು ಹೋದ ಮೇಲೆ ಕ್ರೂರವಾದ ತೋಳಗಳು ನಿಮ್ಮೊಳಗೆ ಬರುವವೆಂದು ನಾನು ಬಲ್ಲೆನು.
ಅವು ಹಿಂಡನ್ನು ಕನಿಕರಿಸುವುದಿಲ್ಲ. ಇದಲ್ಲದೆ ನಿಮ್ಮಲ್ಲಿಯೂ ಕೆಲವರು ಎದ್ದು ವ್ಯತ್ಯಾಸ ಬೋಧನೆಗಳನ್ನು ಮಾಡಿ ಯೇಸುವಿನ ಶಿಷ್ಯರನ್ನು ತಮ್ಮ ಹಿಂದೆ ಎಳಕೊಳ್ಳುವರು. ಆದ ಕಾರಣ ನಾನು ಕಣ್ಣೀರು ಸುರಿಸುತ್ತಾ 3 ವರ್ಷ ಹಗಲಿರುಳು ಎಡೆಬಿಡದೆ ಪ್ರತಿಯೊಬ್ಬನಿಗೆ ಬುದ್ಧಿ ಹೇಳಿದೆನೆಂದು ನೀವು ಜ್ಞಾಪಕ ಮಾಡಿಕೊಂಡು ಎಚ್ಚರವಾಗಿರ್ರಿ. ನಾನೀಗ ನಿಮ್ಮನ್ನು ಕರ್ತನಿಗೂ ಆತನ ಕೃಪಾವಾಕ್ಯಕ್ಕೂ ಒಪ್ಪಿಸಿಕೊಡುತ್ತೇನೆ. ಆತನು ನಿಮ್ಮಲ್ಲಿ ಭಕ್ತಿ ವೃದ್ಧಿಯನ್ನು ಉಂಟು ಮಾಡುವುದಕ್ಕೂ ಪವಿತ್ರರಾದವರೆಲ್ಲರಲ್ಲಿ ನಿಮಗೆ ಹಕ್ಕನ್ನು ಅನುಗ್ರಹಿಸುವುದಕ್ಕೂ ಶಕ್ತನಾಗಿದ್ದಾನೆ. ನಾನು ಯಾರ ಬೆಳ್ಳಿ, ಇಲ್ಲಿಂದ ನಮ್ಮ ವಾಕ್ಯ ಪ್ರೇರೆ, ನಾನು ಯಾರ ಬೆಳ್ಳಿ ಬಂಗಾರವನ್ನಾಗಲಿ ಉಡಿಗೆ ತೊಡಿಗೆಯನ್ನಾಗಲಿ ಬಯಸಲಿಲ್ಲ. ಈ ಕೈಗಳೇ ಕೆಲಸ ಮಾಡಿ ನನ್ನ ಕೊರತೆಗಳನ್ನು, ನನ್ನ ಜೊತೆಯಲ್ಲಿದ್ದವರ ಕೊರತೆಗಳನ್ನು ನೀಗಿದ್ದನ್ನು ನೀವೇ ಬಲ್ಲಿರಿ. ಎಲ್ಲ ವಿಷಯಗಳಲ್ಲಿ ನಾನೇ ನಿಮಗೆ ಮಾದರಿ ತೋರಿಸಿದ್ದೇನೆ. ನೀವು ಹಾಗೆಯೇ ದುಡಿದು ಬಲವಿಲ್ಲದವರಿಗೆ ಉಪಕಾರ ಮಾಡಬೇಕು ಮತ್ತು ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯವೆಂದು ಕರ್ತನಾದ ಯೇಸು ತಾನೇ ಹೇಳಿದ ಮಾತುಗಳನ್ನು ನೆನಪಿನಲ್ಲಿ ಇಟ್ಟುಕೊಂಡಿರಬೇಕು ಎಂದನು. ಹೌದು ಪ್ರೇರೆ, ಈ ಮಾತುಗಳನ್ನು ಪೌಲನು ಹೇಳಿದ ಮೇಲೆ ಮೊಣಕಾಲೂರಿಕೊಂಡು ಅವರೆಲ್ಲರ ಸಂಗಡ ಪ್ರಾರ್ಥನೆ ಮಾಡಿದನು. ಆಗ ಅವರು ಬಹಳವಾಗಿ ಅತ್ತರು. ನೀವು ಇನ್ನು ಮೇಲೆ ನನ್ನ ಮುಖವನ್ನು ಕಾಣುವುದಿಲ್ಲವೆಂದು ಪೌಲನು ಹೇಳಿದ ಮಾತಿಗೆ ಅವರು ವಿಶೇಷವಾಗಿ ವ್ಯಥೆಪಟ್ಟು ಅವನ ಕೊರಳನ್ನು ತಬ್ಬಿಕೊಂಡು ಅವನಿಗೆ ಮುದ್ದಿಟ್ಟರು. ಆಮೇಲೆ ಅವರು ಅವನನ್ನು ಹಡಗಿಗೆ ಸಾಗ ಕಳುಹಿಸಿದರು. ಹೌದು ಪ್ರೇರೆ, ಪೌಲನು ಯೆರೂಸಲೇಮಿಗೆ ಹೋಗುತ್ತಿದ್ದಾನೆ, ಕಡೆಯ ಪ್ರಯಾಣ. ಅಲ್ಲಿ ಆತನು ಯೇಸುವಿಗಾಗಿ ತನ್ನ ಪ್ರಾಣವನ್ನು ಕೊಡಬೇಕಾಗಿದೆ. ದೇವರಾತ್ಮ ಹೇಳಿದ್ದಾನೆ ಪ್ರೇರೆ ಆತನಿಗೆ ಜೆರುಸಲೇಮಿನಲ್ಲಿ, ಹಾಗೂ ನೀನು ಎಲ್ಲಿ ಯಾವ ಊರಲ್ಲಿ ಹೋದರೂ ಕೂಡ ನಿನಗೆ ಬೇಡಿಗಳು ಸಂಕಟಗಳು ಕಾದುಕೊಂಡಿವೆ ಎಂದು ಪವಿತ್ರಾತ್ಮನು ನನಗೆ ಹೇಳಿದ್ದನ್ನು ಖಚಿತವಾಗಿ ಬಲ್ಲೆನೆಂದು ಹೇಳ್ತಿದ್ದಾನೆ. ಹೌದು, ಕಡೆಯದಾಗಿ ಆ ಶಿಷ್ಯರಿಗೆ ಹೇಳುತ್ತಿದ್ದಾನೆ ಪ್ರೇರೆ, ನೀವು ನನ್ನ ಮುಖವನ್ನು ಕಾಣುವುದಿಲ್ಲ. ಅದಕ್ಕೆ ಅವರು ವ್ಯಥೆಪಟ್ಟು ಅತ್ತು ಆತನಿಗೆ ಕೊರಳಿಗೆ ತಬ್ಬಿಕೊಂಡು ಮುದ್ದಿಟ್ಟು ಆತನ ಕಳಿಸಿಕೊಡ್ತಾರೆ ಪ್ರೇರೆ ಯೆರೂಸಲೇಮ್ ಕಡೆಗೆ, ಕೊನೆಯ ಯಾತ್ರೆ. ಹೌದು, ಹೀಗೆ ನಾವು ಇಲ್ಲಿ ನೋಡುತ್ತೇವೆ ಪ್ರೇರೆ. ನಮ್ಮ ಮುಖ್ಯ ಅಂಶ ಅಪೊಸ್ತಲರ ಕಾರ್ಯ 20ನೇ ಅಧ್ಯಾಯ 34-35ನೇ ವಾಕ್ಯ. ಈ ಕೈಗಳೇ ನನ್ನ ಕೊರತೆಗಳನ್ನು, ನನ್ನ ಜೊತೆಯಲ್ಲಿದ್ದವರ ಕೊರತೆಗಳನ್ನು ನೀಗಿದ್ದನ್ನು ನೀವೇ ಬಲ್ಲಿರಿ. ಎಲ್ಲ ವಿಷಯಗಳಲ್ಲಿ ನಾನು ನಿಮಗೆ ಮಾದರಿ ತೋರಿಸಿದ್ದೇನೆ. ನೀವು ಹಾಗೆಯೇ ದುಡಿದು ಬಲವಿಲ್ಲದವರಿಗೆ ಉಪಕಾರ ಮಾಡಬೇಕು ಮತ್ತು ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯ ಎಂಬುದಾಗಿ ಕರ್ತನಾದ ಯೇಸು ಕ್ರಿಸ್ತನು ಹೇಳಿದ್ದನ್ನು ಮಾತುಗಳನ್ನು ನೆನಪಿನಲ್ಲಿಟ್ಟುಕೊಂಡಿರಬೇಕೆಂದು ಕಡೆಯದಾಗಿ ತಾನು ತನ್ನ ಜೀವಿತವನ್ನು ಮುಕ್ತಾಯ ಮಾಡೋ ಕಡೆಗೆ ಪ್ರಯಾಣ ಮಾಡುತ್ತಿದ್ದಾನೆ ಪ್ರಿಯರೇ. ಪರಲೋಕಕ್ಕೆ ಸೇರುವ ಕೊನೆಯ ಹಂತ ಪೌಲನದು. ಅವಾಗೆ ಎಚ್ಚರಿಕೆಯ ಪ್ರಮುಖ ಮಾತುಗಳನ್ನು ಆಡುತ್ತಿದ್ದಾನೆ. ಕೊಡುವುದಕ್ಕಿಂತ, ಕೇಳಿದ್ದು ಪಡೆಯುವುದಕ್ಕಿಂತ, ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯ. ಆತನೇ ದುಡಿದು ಬಲವಿಲ್ಲದವರಿಗೆ ಮಾದರಿ ತೋರಿಸಿದ್ದಾನೆ ಪ್ರಿಯರೇ. ಹೌದು, ಉಪಕಾರ ಮಾಡಿದ್ದಾನೆ. ಹೀಗೆ ನೀವು ಕೂಡ ನನ್ನ ಆದರ್ಶವನ್ನು ಪಾಲಿಸಿರಿ ಎಂದು ಹೇಳುತ್ತಿದ್ದಾನೆ. ಹೌದು ಪ್ರಿಯರೇ, ಯೇಸು ಪ್ರಭು ಕೂಡ ಹೇಳುತ್ತಿದ್ದಾನೆ. ನಾವು ಮತ್ತಾಯನ ಸುವಾರ್ತೆ 20ನೇ ಅಧ್ಯಾಯ 25-28, Matthew Gospel chapter 20 verse 25 to 28 ಇಲ್ಲಿ ಓದುವುದಾದರೆ, ಆದರೆ ಯೇಸು ಅವರನ್ನು ಹತ್ತಿರಕ್ಕೆ ಕರೆದು, ಅಂದರೆ ಉಳಿದ 10 ಮಂದಿ ಶಿಷ್ಯರು ಅವರು ಇಬ್ಬರು ಅಣ್ಣ ತಮ್ಮಂದಿರ ಮೇಲೆ ಸಿಟ್ಟುಕೊಂಡಿರ್ತಾರೆ. ಯಾಕೆಂದರೆ ಅವರು ಅವ್ರ ತಾಯಿನ ಕರ್ಕೊಂಡು ಬಂದು, ಯಾಕೋಬ ಯೋಹಾನ, ಸ್ವಾಮಿ ನೀನು ಹೊಸ ಸೃಷ್ಟಿಯಲ್ಲಿ ಸಿಂಹಾಸನ ಮೇಲೆ ಆಸೀನನಾಗುವಾಗ ಸ್ವರ್ಗದಲ್ಲಿ ಆವಾಗ ನಿಮ್ಮ ಬಲಗಡೆಯಲ್ಲಿ ಹಾಗೂ ಎಡಗಡೆಯಲ್ಲಿ ಕೂತ್ಕೊಳ್ಳುವುದಕ್ಕೆ ಅಪ್ಪಣೆಯಾಗಬೇಕೆಂದು ಅವ್ರ ತಾಯಿಯ ಮೂಲಕ ಕೇಳಿಸಿರುತ್ತಾರೆ ಪ್ರಿಯರೇ ಯಾಕೋಬ ಯೋಹಾನ. ಅವಾಗ ಯೇಸು ಪ್ರಭು ಹೇಳಿರ್ತಾನೆ, ಆಯಿತು ನನ್ನ ಸ್ನಾನ ನೀವು ಮಾಡಿಕೊಳ್ತೀರಾ? ಓ ಓಕೆ, ಮಾಡಿಕೊಳ್ಳುತ್ತೇವೆ ನಿಮ್ಮ ಸ್ನಾನ, ನಿನ್ನ ಅಂದರೆ ನಿನ್ನ ಕಷ್ಟದಾಗ ಭಾಗಿಯಾಗುತ್ತೇವೆ. ಆದರೂ ಕೂಡ ನನ್ನ ಸಿಂಹಾಸನದ ಎಡಗಡೆ ಬಲಗಡೆಯಲ್ಲಿ ಕೂತುಕೊಳ್ಳುವ ಅಧಿಕಾರ ಕೊಡುವುದು ನನ್ನದಲ್ಲ, ಅದು ಯಾರಿಗೆಂದು ಸಿದ್ಧ ಮಾಡಲಾಗಿದೆಯೋ ತಂದೆಯಿಂದ ಅವರಿಗೆ ಸಿಗುವುದು ಎಂದು ಹೇಳಿದಾಗ, ಅವರು ಯಾಕೋಬ ಯೋಹಾನ್ ಈ ರೀತಿ ಯೇಸುವಿನಲ್ಲಿ ಕೇಳಿದಾಗ ಉಳಿದ 10 ಜನ ಶಿಷ್ಯಂದಿರು ಕೋಪಗೊಂಡಿರುತ್ತಾರೆ ಆ ಸಮಯದಲ್ಲಿ. ಆಗ ಆದರೆ ಯೇಸು ಅವರನ್ನು ಕೋಪಗೊಂಡ ಶಿಷ್ಯರನ್ನು ಹತ್ತಿರಕ್ಕೆ ಕರೆದು ಅವರಿಗೆ, ಜನಗಣಗಳನ್ನು ಆಳುವವರು ಅವರ ಮೇಲೆ ಅಹಂಕಾರದಿಂದ ದೊರೆತನ ಮಾಡುತ್ತಾರೆ. ಜನಗಳನ್ನು ಆಳುವವರು ಆ ಜನಗಳ ಮೇಲೆ ಅಹಂಕಾರದಿಂದ ದೊರೆತನ ಮಾಡುತ್ತಾರೆ ಮತ್ತು ದೊಡ್ಡ ಬಲಾತ್ಕಾರದಿಂದ ಮತ್ತು ದೊಡ್ಡವರು ಬಲಾತ್ಕಾರದಿಂದ ಅಧಿಕಾರ ನಡೆಸುತ್ತಾರೆ. ದೊಡ್ಡವರು ಎನಿಸ್ಕೊಳ್ಳುವವರು ಬಲಾತ್ಕಾರದಿಂದ ಜನರ ಮೇಲೆ ಅಧಿಕಾರ ನಡೆಸುತ್ತಾರೆ ಎಂದು ನೀವು ಬಲ್ಲಿರಷ್ಟೇ. ನಿಮ್ಮಲ್ಲಿ ಆಗಿರಬಾರದು, ನಿಮ್ಮಲ್ಲಿ ಆಗಿರಬಾರದು. ನನ್ನಲ್ಲಿ ವಿಶ್ವಾಸಿಟ್ಟ ಶಿಷ್ಯರಾದ ನಿಮ್ಮಲ್ಲಿ ದೊಡ್ಡವನಾಗಬೇಕೆಂದಿರುವವನು ನಿಮ್ಮ ಸೇವಕನಾಗಿರಬೇಕು. ನಿಮ್ಮಲ್ಲಿ ಮೊದಲನೆಯವನಾಗಿರಬೇಕೆಂದಿರುವವನು ನಿಮ್ಮ ಆಳಾಗಿರಬೇಕು. ಹಾಗೆಯೇ ಮನುಷ್ಯಕುಮಾರನು ಸೇವೆ ಮಾಡಿಸಿಕೊಳ್ಳುವುದಕ್ಕೆ ಬರಲಿಲ್ಲ, ಸೇವೆ ಮಾಡುವುದಕ್ಕೂ ಅನೇಕರನ್ನು ಬಿಡಿಸಿಕೊಳ್ಳುವುದಕ್ಕೂ ತನ್ನ ಪ್ರಾಣವನ್ನು ಈಡಾಗಿ ತ್ಯಾಗವಾಗಿ ಕೊಡುವುದಕ್ಕೂ ಬಂದನು ಎಂದು ಹೇಳಿದನು. ಅದು ಪ್ರೇರೆ. ಇಲ್ಲಿ ಯೇಸು ಹೇಳುತ್ತಿದ್ದಾನೆ ಶಿಷ್ಯರಿಗೆ, ಜನಗಳನ್ನು ಆಳುವವರು ಅಹಂಕಾರದಿಂದ ದೊರೆತನ ಮಾಡುತ್ತಾರೆ, ನೀವು ಹಾಗೆ ಅಹಂಕಾರದಿಂದ ದೊರೆತನ ಮಾಡಬಾರದು. ಹಾಗೂ ವಿಶ್ವಾಸಿಗಳ ಮೇಲೆ, ಸಭೆಯ ಮೇಲೆ ಅಥವಾ ನಿಮ್ಮಂತೆ ದೇವರನ್ನು ನಂಬಿದವರ ಮೇಲೆ ಅಹಂಕಾರದಿಂದ ದೊರೆತನ ಮಾಡಬಾರದು. ನೀವು ದೊಡ್ಡವರಾಗಿದ್ದರೆ ಬಲಾತ್ಕಾರದಿಂದ ಅಧಿಕಾರ ಮಾಡುತ್ತಾರೆ ಲೋಕದವರು. ಲೋಕದವ್ರ ಥರ ನೀವು ಬಲಾತ್ಕಾರದಿಂದ ಅಧಿಕಾರ ನಡೆಸಬಾರದು ಸಭೆ ಮೇಲೆ, ವಿಶ್ವಾಸಿಗಳ ಮೇಲೆ.
ನಿಮ್ಮಲ್ಲಿ ಆಗಿರಬಾರದು. ನೀವು ದೊಡ್ಡವರಾಗಿರಬೇಕೆಂದರೆ ನಿಮ್ಮ ಸೇವಕನಾಗಿರಬೇಕು. ನೀವೆಲ್ಲರ ಮೇಲೆ ದೌರ್ಜನ್ಯ ಮಾಡುತ್ತಿರುವುದಾದರೆ, ದೊರೆತನ ಮಾಡುತ್ತಿರುವುದಾದರೆ, ನೀವೆಲ್ಲರ ಮೇಲೆ ಬಲಾತ್ಕಾರದಿಂದ ಅಧಿಕಾರ ನಡೆಸ್ತಿರುವವರಾದರೆ ನೀವು ದೊಡ್ಡವರಲ್ಲ, ಮೊದಲನೆಯವರಲ್ಲ ಅಂದು ಯೇಸು ಹೇಳ್ತಿದ್ದಾನೆ ಪ್ರಿಯರೇ. ಹೀಗೆ ಆಳಾಗಿರಬೇಕು ಮೊದಲನೆಯವನಾಗಿರ್ಬೇಕಂದ್ರೆ. ಹಾಗೆಯೇ ಮನುಷ್ಯಕುಮಾರನು ಯೇಸು ಕ್ರಿಸ್ತನು ಸೇವೆ ಮಾಡಿಸಿಕೊಳ್ಳುವುದಕ್ಕೆ ಬರಲಿಲ್ಲ, ಸೇವೆ ಮಾಡುವುದಕ್ಕೂ ಅನೇಕರನ್ನು ಪಾಪ ಮರಣಗಳಿಂದ, ರೋಗ ಬಾಧೆಯಿಂದ, ದೆವ್ವಪೀಡೆಯಿಂದ, ಅಯೋಗ್ಯ ಜೀವಿತದಿಂದ, ಅಶುದ್ಧ ಜೀವಿತದಿಂದ, ಕತ್ತಲೆ ಜೀವಿತದಿಂದ, ಬಾಧೆ ಬವಣೆ ಜೀವಿತದಿಂದ, ನೋವಿನ ಜೀವಿತದಿಂದ ಬಿಡಿಸಿಕೊಳ್ಳುವುದಕ್ಕೂ, ಸೇವೆ ಮಾಡುವುದಕ್ಕೂ, ತನ್ನ ಪ್ರಾಣವನ್ನು ಈಡಾಗಿ ಕೊಡುವುದಕ್ಕೂ ಬಂದಿದ್ದಾನೆ ಎಂದು ಹೇಳಿದ ಪ್ರೇಯರ್. ಹೌದು, ನಾವು ಕೂಡ ಯೇಸುವಿನಂತೆ ಸೇವೆ ಮಾಡಬೇಕಾಗಿದೆ ಪ್ರೇರೆ. ಅನೇಕರನ್ನು ಬಿಡಿಸಬೇಕಾಗಿದೆ ಚಿಕ್ಕವರಾಗಿ, ಹಾಗೂ ದೊರೆತನ ಅಹಂಕಾರದಿಂದ ಮಾಡಬಾರದು, ದೊರೆತನ ಮಾಡಬಾರದು, ಬಲಾತ್ಕಾರದಿಂದ ಅಧಿಕಾರ ಮಾಡಬಾರದು. ಸೇವೆ ಮಾಡುವಂತೆ ನಾವು ಕಡೆಯವರಾಗಿರುವಂತೆ, ಆಳಾಗಿರುವಂತೆ, ಸೇವಕರಾಗಿರುವಂತೆ ಸೇವೆ ಮಾಡಬೇಕಾಗಿದೆ. ಹೀಗೆ ಅನೇಕರನ್ನು, ಬಲಹೀನರನ್ನು ಬಲಪಡಿಸಬೇಕಾಗಿದೆ ಯೇಸುವಿನ ನಾಮದಲ್ಲಿ. ಅನೇಕರನ್ನು ಪಾಪದಿಂದ, ಬಲಹೀನತೆಯಿಂದ, ಮರಣದಿಂದ, ನಾಶನ ಮಾರ್ಗ, ನರಕ ಮಾರ್ಗದಿಂದ ಬಿಡಿಸಬೇಕಾಗಿದೆ. ಯೇಸು ಹೇಳ್ತಿದ್ದಾನೆ ಪ್ರೇರೆ, ಪ್ರಾಣವನ್ನು ಈಡಾಗಿ ಕೊಡುವುದಕ್ಕೆ ಬಂದಿದ್ದೇನೆ. ನಾವು ಕೂಡ ಪ್ರಭುವಿನಂತೆ ನಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟು ಅನೇಕರನ್ನು ನಾವು ಬಿಡಿಸಬೇಕಾಗಿದೆ. ಹೀಗೆ ಯೇಸುವನ್ನು ಹೋಲಬೇಕಾಗಿದೆ ಎಂದು ವಾಕ್ಯ ಹೇಳ್ತಿದ್ದ ಪ್ರೇರೆ. ಹೀಗೆ ಪ್ರಾಣವನ್ನೇ ಕೊಟ್ಟನು ಪ್ರೇರೆ. ಪ್ರಾಣ ಇತರರ ಪ್ರಾಣ ತೆಗೆದುಕೊಳ್ಳಲಿಲ್ಲ ಜೀಸಸ್, ತನ್ನ ಪ್ರಾಣವನ್ನೇ ಕೊಡುವುದಕ್ಕೆ ಬಂದ ಈಡಾಗಿ. ಆದ್ದರಿಂದ ಪ್ರಾಣ ತೆಗೆಯುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯ. ಹಣ ಕೊಡುವುದಕ್ಕಿಂತ ಹಣ ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯ. ಹೌದು ಪ್ರೇರೆ, ಪ್ರಾಣ ತೆಗೆದುಕೊಳ್ಳುವುದಕ್ಕಿಂತ ಪ್ರಾಣ ಕೊಡುವುದೇ ಹೆಚ್ಚಿನ ಭಾಗ್ಯ. ಹೀಗೆ ನಾವು ಯೋಹಾನನ ಸುವಾರ್ತೆ 13ನೇ ಅಧ್ಯಾಯದಲ್ಲಿ ಕೂಡ ನೋಡುತ್ತೇವೆ. John chapter 13 verse 13 to 18. ಯೋಹಾನನ ಸುವಾರ್ತೆ 13ನೇ ಅಧ್ಯಾಯ 13ನೇ ವಾಕ್ಯದಿಂದ 18ನೇ ವಾಕ್ಯದವರೆಗೆ ಓದಿಕೊಳ್ಳೋಣ ಪ್ರೇರೆ. ಇಲ್ಲಿ ಓದುವುದಾದರೆ, ನೀವು ನನ್ನನ್ನು ಗುರುವೆಂದು ಕರ್ತನೆಂದು ಕರೆಯುತ್ತೀರಿ, ನೀವು ಕರೆಯುವುದು ಸರಿ, ನಾನು ಅಂಥವನೇ ಹೌದು. ಕರ್ತನು ಗುರುವು ಆಗಿರುವ ನಾನು ನಿಮ್ಮ ಕಾಲುಗಳನ್ನು ತೊಳೆದಿರಲಾಗಿ ನೀವು ಸಹ ಒಬ್ಬರ ಕಾಲನ್ನು ಒಬ್ಬರು ತೊಳೆಯುವ ಹಂಗಿನಲ್ಲಿದ್ದೀರಿ. ನಾನು ನಿಮಗೆ ಮಾಡಿದ ಮೇರೆಗೆ ನೀವು ಸಹ ಮಾಡುವಂತೆ ನಿಮಗೆ ಮಾದರಿಯನ್ನು ತೋರಿಸಿದ್ದೇನೆ. ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ದಣಿಗಿಂತ ಆಳು ದೊಡ್ಡವನಲ್ಲ, ಕಳುಹಿಸಲ್ಪಟ್ಟವನು ಕಳುಹಿಸಿದವನಿಗಿಂತ ದೊಡ್ಡವನಲ್ಲ. ನೀವು ಇದನ್ನು ತಿಳ್ಕೊಂಡು ಇದರಂತೆ ಮಾಡಿದರೆ ನೀವು ಧನ್ಯರು. ನಾನು ನಿಮ್ಮೆಲ್ಲರನ್ನು ಕುರಿತು ಈ ಮಾತನ್ನು ಹೇಳಲಿಲ್ಲ. ನಾನು ಆದುಕೊಂಡವರನ್ನು ನಾನು ಬಲ್ಲೆನು, ಆದರೆ ನನ್ನ ಕೂಡ ಊಟ ಮಾಡುವವನೇ ನನಗೆ ಕಾಲನ್ನು ಅಡ್ಡಗೊಟ್ಟಿದ್ದಾನೆ ಎಂಬ ಶಾಸ್ತ್ರದ ಮಾತು ನೆರವೇರಬೇಕಾಗಿದೆ. ಅದು ನಡೆಯುವಾಗ ನನ್ನನ್ನು ಆತನೆಂದು ನೀವು ನಂಬುವಂತೆ ಅದು ನಡೆಯುವುದಕ್ಕಿಂತ ಮುಂಚೆ ಅದನ್ನು ಇಂದಿನಿಂದ ನಿಮಗೆ ಹೇಳುತ್ತೇನೆ. ಹೌದು ಪ್ರಿಯರೇ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನಾನು ಕಳುಹಿಸಿಕೊಟ್ಟವನನ್ನು ಅಂಗೀಕರಿಸುವವನು ನನ್ನನ್ನು ಅಂಗೀಕರಿಸುವವನಾಗಿದ್ದಾನೆ, ನನ್ನನ್ನು ಅಂಗೀಕರಿಸುವವನು ನನ್ನನ್ನು ಕಳುಹಿಸಿಕೊಟ್ಟಾತನನ್ನೇ ಅಂಗೀಕರಿಸುವವನಾಗಿದ್ದಾನೆ. ಹೌದು ಪ್ರಿಯರೇ, ಯೇಸು ಈ ವಾಕ್ಯಗಳನ್ನು ನುಡಿಯುತ್ತಿದ್ದಾನೆ. ಯೇಸು ತನ್ನ ಶಿಷ್ಯರ ಕಾಲುಗಳನ್ನು ತೊಳೆಯುವ ಆ ಸಮಯದಲ್ಲಿ ತನಗೆ ದ್ರೋಹ ಮಾಡಲಿದ್ದ ಒಬ್ಬ ವ್ಯಕ್ತಿ ಯೂದನನ್ನು ಕುರಿತು ಮಾತನಾಡುತ್ತಿದ್ದಾನೆ. ಹಾಗೂ ಯೇಸು ಪ್ರಭು ಹೇಳ್ತಿದ್ದಾನೆ, ನೀವು ಗುರು ಕರ್ತ ಎಂದು ಕರೆಯುತ್ತೀರಿ ನನ್ನ, ದೇವರೇ ಪ್ರಭುವೇ ಗುರುವೇ ಎಂದು, ದೇವರೇ ಎಂದು ಕರೆಯುತ್ತೀರಿ. ಓಕೆ, ಅಂಥವನೇ ನಾನು. ಹೌದು, ಕರ್ತನು ಗುರುವಾಗಿರುವ ನಾನು ನಿಮ್ಮ ಕಾಲುಗಳನ್ನು ತೊಳೆದಿರುವಾಗ ನೀವು ಸಹ ಒಬ್ಬರ ಕಾಲುಗಳನ್ನು ಒಬ್ಬರು ತೊಳೆಯುವ ಹಂಗಿನಲ್ಲಿ ಇರಬೇಕು. ಮತ್ತು ನಾನು ನಿಮಗೆ ಮಾಡಿದ ಮೇರೆಗೆ ನೀವು ಸಹ ಮಾಡಬೇಕು. ತೊಳೆಸಿಕೊಳ್ಳುವುದಲ್ಲ, ತೊಳೆಯಬೇಕೆಂದು ಹೇಳ್ತಿದ್ದಾನೆ ಪ್ರಿಯರೇ. ಅದಕ್ಕೆ ನಾವು ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯ. ಹೌದು ಪ್ರಿಯರೇ, ದುಡ್ಡು ಅಷ್ಟೇ ಅಲ್ಲ, ಮರ್ಯಾದೆ ಹಾಗೂ ಪ್ರಾಣ ಇನ್ನಿತರ ಪ್ರಿಯರೇ. ಹೀಗೆ ಮಾದರಿಯನ್ನು ತೋರಿಸಿದ್ದೇನೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ದಣಿಗಿಂತ ಆಳು ದೊಡ್ಡವನಲ್ಲ. ಅಂದರೆ ಯೇಸು ದಣಿ, ಅವ್ರ ಕಾಲು ತೊಳೆಸಿಕೊಳ್ಳುವ ಶಿಷ್ಯರು ಆಳುಗಳು, ಹಾಗೂ ತಂದೆಯ ದೇವರು ದಣಿ, ಕಳಿಸಲ್ಪಟ್ಟ ಯೇಸು ಆಳು ಎಂದು ಹೇಳ್ತಿದ್ದಾನೆ ಪ್ರಿಯರೇ. ದೇವರಿಗಿಂತ ದೇವರ ಕುಮಾರ ದೊಡ್ಡಾತಲ್ಲ, ಅಥವಾ ಯೇಸು ದೇವರ ಕುಮಾರನಾದ ನನಗಿಂತ ನನ್ನ ವಿಶ್ವಾಸ ಇಟ್ಟ ನೀವು ದೊಡ್ಡವರಲ್ಲ. ಅದರಿಂದ ದಣಿಗಿಂತ ಆಳು ದೊಡ್ಡವನಲ್ಲ, ಕಳುಹಿಸಲ್ಪಟ್ಟವನು ದೇವರಿಂದ ಕಳುಹಿಸಲ್ಪಟ್ಟಾದ ಯೇಸು ಕಳುಹಿಸಿದಾತನಿಗಿಂತ ದೇವರಿಗಿಂತ ದೊಡ್ಡಾತಲ್ಲ. ನೀವು ಇದನ್ನು ತಿಳಿದುಕೊಂಡು ಇದರಂತೆ ಮಾಡಿದರೆ ನೀವು ಧನ್ಯರು. ಹೌದು ಪ್ರಿಯರೇ, ನಾವು ದೇವರಿಂದ ಕಳುಹಿಸಲ್ಪಟ್ಟಿದ್ದೇವೆ, ದೇವರೇ ಶ್ರೇಷ್ಠ, ನಾವೆಲ್ಲ ಎಂದು ಮಾಡಬೇಕಾಗಿದೆ. ಹೌದು, ಹೀಗೆ ಪ್ರಭು ಆದುಕೊಂಡವರನ್ನು ನಾನು ಬಲ್ಲೆನೆಂದು ಹೇಳುತ್ತಿದ್ದಾನೆ. ಯಾರು ಪ್ರಭುವಿನಂತೆ ತಗ್ಗಿಸಿಕೊಳ್ಳುತ್ತಾರೋ, ಯಾರು ಪ್ರಭುವಿನಿಂದ ಕಳುಹಿಸಲ್ಪಟ್ಟಿದ್ದಾರೋ ಅವರು ತಮ್ಮನ್ನು ತಾವು ಕಡೆಯವರನ್ನಾಗಿ, ಸೇವಕರನ್ನಾಗಿ, ತನ್ನ ಪ್ರಾಣವನ್ನೇ ಮುಡಿಪನ್ನಾಗಿ ಕಾಲು ತೊಳೆಯುವವರಾಗಿ ಹಾಗೂ ಯೇಸುವಿನ ಮಾದರಿಯನ್ನು ಅನುಸರಿಸುವವರಾಗಿದ್ದಾರೆ ಪ್ರಿಯರೇ. ಹಾಗೂ ಆಳಿನಂತೆ ಇದ್ದಾರೆ, ಕಳುಹಿಸಲ್ಪಟ್ಟ ಅವರಂತೆ ಇದ್ದಾರೆ ಎಂದು ನಾವು ಈ ವಾಕ್ಯದ ಮೂಲಕ ಗ್ರಹಿಸಬೇಕಾಗಿದೆ. ಹೀಗೆ ಅದು ನಡೆಯುವುದಕ್ಕಿಂತ ಮುಂಚೆ ಅದನ್ನು ಹಿಂದಿನಿಂದ ನಿಮಗೆ ಹೇಳುತ್ತೇನೆ, ನಿಜ ನಿಜವಾಗಿ ನಾನು ಕಳಿಸಿಕೊಟ್ಟವನನ್ನು ಅಂಗೀಕರಿಸುವವನು ನನ್ನನ್ನೇ ಅಂಗೀಕರಿಸುವವನಾಗಿದ್ದಾನೆ, ನನ್ನನ್ನು ಅಂಗೀಕರಿಸುವವನು ನನ್ನನ್ನು ಕಳಿಸಿಕೊಟ್ಟ ತಂದೆಯನ್ನೇ ಅಂಗೀಕರಿಸುತ್ತಾನೆ. ಹೌದು ಪ್ರಿಯರೇ, ಯೇಸು ಕಳಿಸಿಕೊಟ್ಟ ತಂದೆಯಿಂದ ಕಳಿಸಲ್ಪಟ್ಟಿದ್ದಾನೆ ಪ್ರಿಯರೇ. ಮತ್ತು ಯೇಸುವಿನಿಂದ ಕಳಿಸಲ್ಪಟ್ಟವರು ಶಿಷ್ಯರು, ಮತ್ತು ಶಿಷ್ಯರಿಂದ ನಾವೆಲ್ಲರೂ ಇಂದು ಸುವಾರ್ತೆಯನ್ನು ಕೇಳಿ ಆ ಸುವಾರ್ತೆಯಲ್ಲಿ ವಿಶ್ವಾಸ ಇಟ್ಟ ನಂತರ ಆ ಸುವಾರ್ತೆಯ ಮೂಲಕ ಉಂಟಾದ ದೇವರ ಆತ್ಮ ತುಂಬಲ್ಪಟ್ಟು ದೇವರ ಆತ್ಮನಿಂದ ದೇವರ ಸೇವೆಗೆ ಸಿದ್ಧರಾದ ನಾವೆಲ್ಲರೂ ದೇವರಿಂದ ಕಳಿಸಲ್ಪಟ್ಟವರು ಪ್ರಿಯರೇ. ಯಾವಾಗ ದೇವರ ಆತ್ಮ ನಿನಗೆ ಬರುತ್ತದೋ ಆಗ ನೀವು ನಿಜವಾಗಿಯೂ ಯೇಸು ಕ್ರಿಸ್ತನವರು ಮತ್ತು ಕ್ರಿಸ್ತನ ಆತ್ಮ ನಿನ್ನಲ್ಲಿರುವಾಗ ನೀವು ಕ್ರಿಸ್ತನವರು. ಕ್ರಿಸ್ತನು ನಿನಗೆ ಮಾದರಿಯನ್ನು ಕಲಿಸಿಕೊಟ್ಟಿದ್ದಾನೆ ಪ್ರಿಯರೇ. ಏನೆಂದು? ಆತನು ಕರ್ತನು ಪ್ರಭುವಾಗಿದ್ದಾನೆ ಮತ್ತು ನಿಮ್ಮ ಗುರು ಕರ್ತನಾಗಿರುವ ನಾನೇ ನಿಮ್ಮ ಕಾಲುಗಳನ್ನು ತೊಳೆದಿರುವಾಗ ನೀವು ತೊಳೆಯುವ ಹಂಗಿನಲ್ಲಿದ್ದೀರಿ ಎಂದು ಹೇಳಿದ್ದಾನೆ. ನಾವು ಕೂಡ ನಮ್ಮ ಪ್ರಾಣವನ್ನು ಉಳಿಸಿಕೊಳ್ಳೋದಕ್ಕಾಗಿ ಪ್ರಿಯರೇ, ಪ್ರಭುವಿನಂತೆ ನಮ್ಮ ಪ್ರಾಣವನ್ನು ಈಡಾಗಿ ಪಣವಾಗಿ ಆ ದೇವರ ಚಿತ್ತವನ್ನು ನೆರವೇರಿಸಬೇಕಾಗಿದೆ. ಹೀಗೆ ಕಳಿಸಿಕೊಟ್ಟ ಯೇಸುವನ್ನು ನಾವು ಮಹಿಮೆ ಪಡಿಸಬೇಕಾಗಿದೆ. ಹೀಗೆ ತಂದೆಯ ದೇವರಿಗೆ ಮಹಿಮೆ ಆಗಲಿ. ನಾವು ಇನ್ನೊಂದು ವಾಕ್ಯ ನೋಡುವುದಾದರೆ ಯೋಹಾನ Thimoty 1ನೇ ಪತ್ರಿಕೆ 6ನೇ ಅಧ್ಯಾಯ 1ರಿಂದ 12ನೇ ವಾಕ್ಯ ಪ್ರಿಯರೇ. Timothy first letter chapter 6 verse 1 to 12. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ. ಇಲ್ಲಿ ಏನಿದೆ ಪ್ರಿಯರೇ, ದಾಸರಾಗಿ ಮತ್ತೊಬ್ಬರ ಅಧೀನದಲ್ಲಿರುವ ಕ್ರೈಸ್ತರ ಧರ್ಮ ಎಂದು ಇದೆ. 6ನೇ ಅಧ್ಯಾಯ ನಾವು 3ನೇ ವಾಕ್ಯದ ಭಾಗದಿಂದ 11ನೇ ವಾಕ್ಯದವರೆಗೆ 12ನೇ ವಾಕ್ಯದವರೆಗೆ ಓದೋಣ ಪ್ರಿಯರೇ. ತಿಮೋತಿಯನ ಪತ್ರಿಕೆ 1ನೇ ಪತ್ರಿಕೆ 6ನೇ ಅಧ್ಯಾಯ 3ನೇ ವಾಕ್ಯದಿಂದ 12ನೇ ವಾಕ್ಯದವರೆಗೆ. ಇಲ್ಲಿ 3ನೇ ವಾಕ್ಯದ ಪೀಠಿಕೆ ಬರೆಯಲ್ಪಟ್ಟಿದೆ ಪ್ರಿಯರೇ. ತಿಮೋತಿಯನು ತಪ್ಪಾದ ಬೋಧನೆಗೂ ಹಣದಾಶೆಗೂ ದೂರವಾಗಿದ್ದು ತಪ್ಪಾದ ಬೋಧನೆಗೂ ಹಣದಾಶೆಗೂ ದೂರವಾಗಿದ್ದು Thimoty ಸದ್ಧರ್ಮವನ್ನು ಅನುಸರಿಸುವವನು ಬೋಧಿಸುವವನು ಆಗಿರಬೇಕೆಂದು ಖಂಡಿತವಾಗಿ ಪೌಲನು ಎಚ್ಚರಿಸಿದ್ದಾನೆ ಪ್ರಿಯರೇ. ಪೌಲನು ಏನೆಂದು ಎಚ್ಚರಿಸಿದ್ದಾನೆ ತಿಮೋತಿನಿಗೆ ಪತ್ರ ಬರೆದಾಗ? ತಿಮೋತಿಯನೇ, ತಪ್ಪಾದ ಬೋಧನೆಗೂ ಹಣದಾಶೆಗೂ ದೂರವಾಗಿರು ಮತ್ತು ಸದ್ಧರ್ಮವನ್ನು ಅನುಸರಿಸುವವನು ಆಗಿರು, ಬೋಧಿಸುವವನು ಆಗಿರಬೇಕೆಂದು ಖಂಡಿತವಾಗಿ ಎಚ್ಚರಿಸಿದ್ದಾನೆ. ನಾವು ಕೂಡ ತಪ್ಪಾದ ಬೋಧನೆಗೂ ಹಣದಾಶೆಗೂ ದೂರವಾಗಿರೋಣ ಪ್ರೇರೆ. ಸದ್ಧರ್ಮವನ್ನು ಅನುಸರಿಸುವವರಾಗಿರೋಣ. ಇಂಥ ಬೋಧನೆಯನ್ನೇ ನಾವು ಖಂಡಿತವಾಗಿ ಎಚ್ಚರಿಕೆಯಿಂದ ಬೋಧಿಸುವವರಾಗಿರಬೇಕು. ಯಾರು ಸೇವಕರು, ವಿಶ್ವಾಸಿಗಳು. ಹೀಗೆ ನಾವು 6ನೇ ಅಧ್ಯಾಯ Thimoty 1ನೇ ಪತ್ರಿಕೆ 6ನೇ ಅಧ್ಯಾಯ 3ನೇ ವಾಕ್ಯದಿಂದ 12ನೇ ವಾಕ್ಯದವರೆಗೆ ಓದಿಕೊಳ್ಳೋಣ ಪ್ರೇರೆ. ಯಾವನಾದರೂ ಬೇರೆ ವಿಧವಾದ ಉಪದೇಶವನ್ನು ಮಾಡಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಸ್ವಸ್ಥವಾದ ಮಾತುಗಳಿಗೂ ಭಕ್ತಿ ಅನುಸಾರವಾದ ಉಪದೇಶಕ್ಕೂ ಸಮ್ಮತಿಸದೆ ಹೋದರೆ ಅವನು ಒಂದನ್ನೂ ತಿಳಿಯದೆ ಕುತರ್ಕ ವಾಗ್ವಾದಗಳನ್ನು ಮಾಡುವ ಭ್ರಾಂತಿಯಲ್ಲಿದ್ದು ಮದದಿಂದ ಕಣ್ಣು ಕಾಣದವನಾಗಿ ಇದ್ದಾನೆ. ಇವುಗಳಿಂದ ಹೊಟ್ಟೆಕಿಚ್ಚು, ಜಗಳ, ದೂಷಣೆ, ದುಸ್ಸಂಶಯ ಇವುಗಳು ಉಂಟಾಗುತ್ತವೆ. ಇದಲ್ಲದೆ ಬುದ್ಧಿಗೆಟ್ಟು ಸತ್ಯವಿಹೀನರಾಗಿದ್ದು ದೇವಭಕ್ತಿಯನ್ನು, 5ನೇ ವಾಕ್ಯ, ಇದಲ್ಲದೆ ಬುದ್ಧಿಗೆಟ್ಟು ಸತ್ಯವಿಹೀನರಾಗಿದ್ದು ಅಂದರೆ ಸತ್ಯ ಇಲ್ಲದವರಾಗಿದ್ದು ದೇವಭಕ್ತಿಯನ್ನು ಲಾಭ ಸಾಧನವೆಂದೆಣಿಸುವ ಈ ಮನುಷ್ಯರಲ್ಲಿ ನಿತ್ಯವಾದ ಕಚ್ಚಾಟಗಳು ಉಂಟಾಗುತ್ತವೆ. ಸಂತುಷ್ಟಿ ಸಹಿತವಾದ ಭಕ್ತಿಯು ದೊಡ್ಡ ಲಾಭವೇ ಸರಿ. ನಾವು ಲೋಕದೊಳಕ್ಕೆ ಏನು ತೆಗೆದುಕೊಂಡು ಬರಲಿಲ್ಲ ಅಷ್ಟೇ, ಅದರೊಳಗಿಂದ ಏನು ತಕ್ಕೊಂಡು ಹೋಗಲಾರೆವು. ನಮಗೆ ಅನ್ನವಸ್ತ್ರಗಳಿದ್ದರೆ ಸಾಕು, ನಮಗೆ ಅನ್ನವಸ್ತ್ರಗಳಿದ್ದರೆ ಸಾಕು. ಐಶ್ವರ್ಯವಂತರಾಗಬೇಕೆಂದು ಮನಸ್ಸು ಮಾಡುವವರು ದುಷ್ಪ್ರೇರಣೆ ಎಂಬ ಉರುಳಿನಲ್ಲಿ ಸಿಕ್ಕಿಕೊಂಡು ಬುದ್ಧಿ ವಿರುದ್ಧವಾಗಿಯೂ ಹಾನಿಕರವಾಗಿಯೂ ಇರುವ ಅನೇಕ ಆಶೆಗಳಲ್ಲಿ ಬೀಳುತ್ತಾರೆ. ಇಂಥ ಆಶೆಗಳು ಮನುಷ್ಯರನ್ನು ಸಂಹಾರ ನಾಶನಗಳಲ್ಲಿ ಮುಳುಗಿಸುತ್ತವೆ. ಹಣದಾಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ. ಕೆಲವರು ಅದಕ್ಕಾಗಿ ಆತುರಪಟ್ಟು ಅದರಿಂದ ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಅಲೆದಾಡಿ ಅನೇಕ ವೇದನೆಗಳಿಂದ ತಮ್ಮನ್ನು ತಿವಿಸಿಕೊಳ್ಳುತ್ತಾರೆ. ಎಲೈ ದೇವರ ಮನುಷ್ಯನೇ, ನೀನಾದರೂ ಯಾರಾಗಿರು, ನೀನಾದರೂ ದೇವರ ಮನುಷ್ಯನೇ, ಎಲೈ ದೇವರ ಮನುಷ್ಯನೇ, ನೀನಾದರೂ ಇವುಗಳಿಗೆ ದೂರವಾಗಿರು. ಯಾವುಗಳಿಗೆ? ದೇವಭಕ್ತಿಯನ್ನು ಲಾಭ ಸಾಧನವೆಂದೆಣಿಸುವವುಗಳಿಗೆ ದೂರವಾಗಿರು. ಸಂತುಷ್ಟಿ ಸಹಿತವಾದ ಭಕ್ತಿ ದೊಡ್ಡ ಲಾಭ ಎನ್ನುವುದಕ್ಕೆ ಸಮೀಪವಾಗಿರು. ನಾವು ಲೋಕಕ್ಕೆ ಏನು ತೆಗೆದುಕೊಂಡು ಬರಲಿಲ್ಲ, ಏನೂ ತೆಗೆದುಕೊಂಡು ಹೋಗುವುದಿಲ್ಲ ಅದರೊಳಗಿಂದ.